ಇಸ್ಮಾಯಿಲ, ಇಸ್ಮಾಯಿಲ, ಶಬೀರ್ ಕಾಯ್? ಏ ಇನ್ನ ರಾಣಕ कहाँ जाता है ಬೇವಾ ಶಬ್ಬೀರ್? ಏ ಶಬ್ಬೀರ್, ಏ, ಊಟ ಬೈ ಚೆನ್ನಾಗಿ ಕೆಲಸ ಬಿಟ್ಟು ಏನ್ ಮಾಡ ಅಂತಿಲ್ಲ ಇಲ್ಲಿ?
ಏ, ನೀ ಮುಂದೋಲೆ, ನಾ ಬರ್ತೀನಿ.
ಹಂಗ್ಯಾಕ್ ಮಕ ಮುಕ್ಕಳಿ ಮಾಡ್ಕೊಂಡಂಗ ಮಾಡ್ಕೊಂಡಿ? ಏನಂತ ಹೇಳ.
ಏ, ಟೈಮ್ ಬಂದಾಗ ಹೇಳ್ತೀನಿ ತಗೋಲೆ.
ಏನ ಲಪಡ ಮಾಡ್ಕೊಂಡ ಚಿನ್ನಾಳ್ಕ. ಏ ಏ ಚಿನಾಕಿ, ಎಷ್ಟು ವರ್ಷ ಇಟ್ಟಂಗೇನ?
ಏ, ನಂಗೇನ್ ಗೊತ್ತಲೇ?
ಅಲ್ಲಿ ಸೊಕ್ಕರ ಅದಾರ, ಅಲ್ಲಿ ಏನೋ ಕೇಳ ಅಂತಾರ, ಅದನ್ನೆಲ್ಲ ಬಿಟ್ಟು ಏನಿದೆ?
ಏ, ನಿಂಗೆ ಗೊತ್ತಾಗಲ್ಲ, ಸುಮ್ ಕುಂದ್ರ.
ಯಾವ?
ಟೈಮ್ ಬಂದಾಗ ಹೇಳ್ತೀನಿ ತಗೋ, ಮಾತಾಡೋಗ್ ನೀ.
ಏ, ಕ್ಯಾ ಕರ್ ರೇ ಬೇಟ? ನೀ ಹಿಂಗ ಮಾಡಿದ ನಿನ್ ಪಗಾರ ತೆಗಿತೇನೆ ನೋಡ ನಾನು.
ಏ ತಡ್ಲೆ, ಎದ್ ನಡಿ.
ಏನಾಗೈತಿ ಹೇಳ್ತೀಯ ಹೆಟ್ಲ ನನಗ?
ಲೇ, ನಮ್ಮ ಹೆಂಡತಿ ಕಾಲ್ ಮಾಡ ಅಂತೀನಿ, ಅವಾಗಿಂದ ಬಿಸಿ ಬರ ಅಂತಲೇ. ಆಕಿನ್ ಚಕ್ಕರ್ ನಡದ ನಂಗೆ.
ಚಕ್ಕರ್?
ಹ್ಞೂ ಪಾ, ಅವಾಗಿಂದ ಫೋನ್ ಮೇಲೆ ಫೋನ್ ನೋಡ ಅಂತೀನಿ, ಕಾಲ್ ಎತ್ತ ಅಂತಿಲ್ಲ ಆಕಿ.
ತಡಿ. ಹಲೋ.
हाँ, बोल. ಹಲೋ.
ನನ್ ಫೋನ್ ಎಬ್ಸಿಲ್ಲ.
ಹಲೋ.
ಹಲೋ.
ಹಾ, ಬೋಲ್ಗೆ ಮಂಜು.
ಏ, ಏನ್ರಿ ನೀವು ಶಬ್ಬೀರ್ ಕಾಲ್ ಹಚ್ಚ ಹಚ್ಚ ಅಂತಾನ, ನೀವು ಫುಲ್ ಮಜದಾಗ ಇಟ್ಟಿರಲ್ಲ, ತಿಳಿತೈತಿಲ್ಲ ನಿಮಗ? ಅವ ಅಳ್ಕೊಂಡ್ ಕುಂಟಾನಲ್ಲ.
ನಾಳೆ ಚಿನಾಲ್ಕನ್ ಬರ್ತಡೇ ಅಲ್ರಿ, ಅದ್ರದ ಪ್ಲಾನ್ ಮಾಡಕತ್ತಿದ್ದೆ ರೀ. ಅದಕ್ಕ ಫೋನ್ ನೈ ಉಠಾಯಿನ್ಸೋ.
ಚಿನ್ನಾಕನ್ ಬರ್ತಡೇ ಐತಿ?
How G ಬಾ, ಸರ್ಪ್ರೈಸ್ they ರೀ ಸೋ.
ಸರ್ಪ್ರೈಸ್ ಕೂಡ ಅಂಟ್ರನ? ಬಾರಿ ಅದು ನೀವು.
ತಬ್ಸೆ ನಂದ್ ಹೈದರಾಬಾದಿ ಫ್ರೆಂಡ್ ಕಡೆ ಬಿರಿಯಾನಿ ರೆಸಿಪಿ ಲೇ ರही ಸೋ ಮೈ.
ಮತ್ತೆ ಸುಳ್ಳು ಹೇಳ ಅಂತಲ್ರಿ ನೀವು.
ನವೇ ಮಂಜು.
ನಿಮಗೆಲ್ಲ ಹೈದರಾಬಾದ್ನ ಫ್ರೆಂಡ್ ಸುಳ್ಳು ಸುಳ್ಳು ಹೇಳ್ಕೊಂಡ ಪಾಪ ಅವನಿಗೆ ಮೋಸ ಮಾಡ ಅಂಟ್ರಿ ನೀವು.
ನವೇ ಮಂಜು, ಫ್ರೆಂಡ್ಸ್ ಆ್ಯಪ್ ಒಳಗ ಫ್ರೆಂಡ್ ಅದಕ್ಕೆ ನನಗ ಇಂಡಿಯಾನಾಗ ಎಲ್ಲಿಂದನು ಫ್ರೆಂಡ್ಸ್ ಆಕಾರ ಗೊತ್ತ ಫ್ರೆಂಡ್ಸ್ ಆ್ಯಪ್ ಒಳಗ.
Friends app?
How G Manju, ಮಸ್ತ್ ಆ್ಯಪ್ वो.
ಅದ್ರಾಗೆಲ್ಲ ಫ್ರೆಂಡ್ಸ್ ಸಿಗ್ತಾರೇನ್ರಿ?
How Manju, बहुत अच्छे दोस्ता मिलते वहाँ, जल्दी डाउनलोड कर ले छोड़.
ಡೌನ್ಲೋಡ್ ಮಾಡ್ಕೊಂತೇನ್ರಿ ನಾನು. ಏ, ಅಂದ್ರು ನೀವು ಹಿಂಗ್ ಮಾಡಕ್ ಹೋಗ್ಬೇಡ್ರಿ ಅವನಿಗೆ.
ನೈ ಕರ್ತಿ.
ಕೆಲಸದಾಗೆಲ್ಲ ಹಿಂಗ್ ಮಾಡ್ಕೊಂಡ್ ಕುಂಟ್ರೆ ನಿಮ್ಗೆ ತಿಳಿತೈತಿಲ್ಲ? ಪಾಪ ಅವ ಅಳ್ಕೊಂಡ್ ಕುಂಟಾನಲ್ಲ ನಿಮ್ಗೆ. ಏ, ತಡ್ರಿ ಅಕ್ಕಾರ, ಏ, ಅದು ನಿಂದು ಬರ್ತಡೇ ಐತಂತಲ್ಲ, ಅದಕ್ಕ ಹೈದರಾಬಾದ್ ಬಿರಿಯಾನಿ ಇಷ್ಟ ನಿನಗ, ಅದಕ್ಕ ಬಿರಿಯಾನಿ ಮಾಡ ಅಂತ ರೆಸಿಪಿ ತಗೊಂಟ. ಹಾ, ಅದಕ್ಕ ಫೋನ್ ನಗಡ ಹಾಕಿ ತಿನ್ನಾಕೆ ಕುಂಟ್ ಬಿಟ್ಟಿಯಲ್ಲ, ಕೆಲಸ ಮಾಡೋದ್ ಬಿಟ್ಟೆ.
ಅದೌದ, ನನ್ನ ಹೆಂಡತಿನ ಬರ್ ನಿನ್ ಕಡೆ ಹೆಂಗ್ ಬಂತ?